AI ನನ್ನ ಕೆಲಸ ಕಸಿದುಕೊಳ್ಳುತ್ತಾ? ಇಲ್ಲ. ನಿಮ್ಮ ಕೆಲಸವನ್ನು ಕಸಿದುಕೊಳ್ಳೋದು ನಿಮ್ಮ ದೈನಂದಿನ ಅಭ್ಯಾಸಗಳು. AI ಬಗ್ಗೆ ಎಲ್ಲರೂ ಭಯಪಡುತ್ತಿದ್ದಾರೆ. ರೋಬೋಟ್ಗಳು, ಆಟೋಮೇಷನ್, ಭವಿಷ್ಯ. ಆದರೆ ಸತ್ಯ ಏನು ಗೊತ್ತಾ? AI ವೇಗವಾಗಿ ಬೆಳೆಯುತ್ತಿದೆ. ನೀವು ಮಾತ್ರ ಅದೇ ಜಾಗದಲ್ಲಿ ನಿಂತಿದ್ದೀರಾ ನೋಡಿ. ನಿಜವಾದ ಶತ್ರು ಏನೆಂದರೆ, ಬೆಳಿಗ್ಗೆ ಎದ್ದ ಕೂಡಲೇ ಫೋನ್ ಹಿಡಿಯುವ ಅಭ್ಯಾಸ ಮಾಡ್ಕೊಂಡಿದ್ದೀರಾ. ಹೊಸ ಕೌಶಲ್ಯ ಕಲಿಯೋದನ್ನು ನಾಳೆಗೆ ಹಾಕುವ ಅಭ್ಯಾಸ ಮಾಡಿಕೊಂಡಿದ್ದೀರಾ. ಆರಾಮವನ್ನೇ ಆಯ್ಕೆ ಮಾಡುವ ಅಭ್ಯಾಸ ಜಾಸ್ತಿಯಾಗಿದೆ. ಇವುಗಳೇ ನಿಮ್ಮ ಉದ್ಯೋಗಕ್ಕೆ ನಿಜವಾದ ಅಪಾಯ ಆಗಿರೋದು. AI ನಿಮ್ಮ ಸ್ಥಾನವನ್ನು ಕಸಿದುಕೊಳ್ಳಲ್ಲ. ಅದರ ಬಳಕೆ ಕಲಿತವನು ಕಸಿದುಕೊಳ್ಳುತ್ತಾನೆ ಅಷ್ಟೇ. ವ್ಯತ್ಯಾಸ ಏನೆಂದರೆ, ಒಬ್ಬನು AI ಬಳಸುತ್ತಾನೆ, ಮತ್ತೊಬ್ಬನು AI ಬಗ್ಗೆ ದೂರು ಕೊಡುತ್ತಾನೆ. ಇಬ್ಬರಲ್ಲೂ ವ್ಯತ್ಯಾಸ ಬುದ್ಧಿಯಲ್ಲಲ್ಲ, ಅಭ್ಯಾಸದಲ್ಲಿ. ಭವಿಷ್ಯ ಗೆಲ್ಲೋದು ಬುದ್ಧಿವಂತರಲ್ಲ, ಅನುಗುಣವಾಗುವವರೇ. ಇಷ್ಟೇ ನೋಡಿ ಜನರ ವ್ಯತ್ಯಾಸ. ಇದಕ್ಕೆ ಪರಿಹಾರ ಇದೆ, ಅದು ನಮ್ಮಲ್ಲೇ ಇದೆ. ಮಾಡ್ಕೋಬೇಕು ಅಷ್ಟೇ. ಏನು ಮಾಡಬಹುದು ಎಂದರೆ, ಪ್ರತಿದಿನ ಸ್ವಲ್ಪ ಕಲಿಯಿರಿ. ಹೊಸ ತಂತ್ರಜ್ಞಾನದಿಂದ ಓಡಬೇಡಿ. AIಯನ್ನು ಶತ್ರು ಅಲ್ಲ, ಉಪಕರಣವೆಂದು ನೋಡಿ. ಅಭ್ಯಾಸ ಬದಲಿಸಿದರೆ ಭವಿಷ್ಯ ಬದಲಾಗುತ್ತದೆ. AI ನಿಮ್ಮ ಉದ್ಯೋಗವನ್ನು ಕಸಿದುಕೊಳ್ಳಲ್ಲ. ಆದರೆ ನೀವು ಬದಲಾಗದೇ ಇದ್ದರೆ ನಿಮ್ಮ ಉದ್ಯೋಗ ಉಳಿಯದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.